ಬಿಗ್ ಬಾಸ್ ಮುಗಿದ ಬಳಿಕ ನೆಕ್ಸ್ಟ್ ಏನು ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಿರ್ತಾರೆ. ಈಗ ಹನುಮಂತನ ಎಂಟ್ರಿ ಆಗಿದೆ. ಹನುಮಂತನ ಎಂಟ್ರಿಗೆ Rajath ಅವರು, ಚೈತ್ರ ಕುಂದಾಪುರ ಎಲ್ಲರೂ ಕೂಡ ಆಶ್ಚರ್ಯ ಪಟ್ಕೊಂಡಿದ್ದಾರೆ. ಯಾಕೆಂದ್ರೆ Hanumantha ನಿಜಕ್ಕೂ ಬರ್ತಾರೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರಲ್ಲ. ಯಾಕೆಂದ್ರೆ ಸಾಮಾನ್ಯವಾಗಿ ವಿಜೇತರಾಗಿರುವಂತ ಒಂದು ರೀತಿ ಶೋಗೆ ಮತ್ತೆ ಬರೋದು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ. ಆದ್ರೆ ಹನುಮಂತು ಬಂದಿದ್ದಾರೆ. Rajath ಮತ್ತೆ ಚೈತ್ರ ಕುಂದಾಪುರ, ಧನ್ರಾಜ್ ಅವರಿದ್ದಾರೆ, Vinay ಅವರಿದ್ದಾರೆ. ಈ ರೀತಿ ಸಾಕಷ್ಟು ದೊಡ್ಡ ತಾರಬಳಗವೇ ಇದೆ. ಇದರಲ್ಲಿ ಈಗ ಆ ಶೋಗೆ ಕಂಟೆಸ್ಟೆಂಟ್ ಆಗಿ ಸ್ಪರ್ಧಿಯಾಗಿ Hanumantha ಎಂಟ್ರಿ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಹನುಮಂತು ಇದರಲ್ಲೂ ಕೂಡ ಏನಾದ್ರು ಗೆಲ್ತಾರ, ಏನ್ ಕತೆ ಆಗತ್ತೆ, ಯಾವ ರೀತಿ ಆಟ ಆಡ್ತಾರೆ, ಯಾವ ರೀತಿ ಟಾಸ್ಕ್ ಗಳಿರುತ್ತೆ ಮುಂದಿನ ವಾರಗಳಿಂದ ನೋಡ್ಬೇಕು. ಎಂಟ್ರಿ ಅಂತೂ ತುಂಬಾನೇ ಚೆನ್ನಾಗಿದ್ದು ತುಂಬಾ ಸಖತ್ತಾಗಿ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾರೆ. ಧನ್ರಾಜ್ ಮತ್ತೆ ಅದ್ಭುತವಾದಂತ Hanumantha ವಿನರ್ Hanumantha ಡ್ಯಾನ್ಸ್ ಮಾಡ್ತಾರೆ. Rajath ಅವರು ಕೂಡ ಎಂಟ್ರಿ ಕೊಡ್ತಾರೆ. Rajath ಅವರು ಕೂಡ ಈ ಒಂದು ಶೋ ನಲ್ಲಿ ಇದ್ದಾರೆ. ಮೊದಲ ಸೀಸನ್ ಇದಾಗಿರುತ್ತೆ. ಸೊ ಧನ್ರಾಜ್ ಅವರ ಮತ್ತೆ Hanumantha ಅವರ ಡ್ಯಾನ್ಸ್ ನೋಡಿ Rajath ಅವ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಇಲ್ಗೂ ಕೂಡ ಇಬ್ರು ಬಂದ್ಬಿಟ್ಟಿದ್ದಾರಲ್ಲ, ಇವರೇ ಏನಾದ್ರು ಗೆದ್ದು ಬಿಡ್ತಾರೆ ಏನ್ ಕತೆ ಅಂತ ಅವ್ರಿಗೂ ಕೂಡ ಇದೀಗ ಒಂದು ರೀತಿಯಲ್ಲಿ ಟೆನ್ಷನ್ ಅಂತಾನೆ ಹೇಳ್ಬೋದು. ಅದು Rajath ಅವರನ್ನು ಕೂಡ ತುಂಬಾ ಜನ ಇಷ್ಟಪಟ್ರು. ಮೂರನೇ ಪ್ಲೇಸ್ Rajath ಅವರಿಗೆ ಸಿಕ್ಕಿದೆ. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಯೊಳಗಡೆ ಬಂದು ಅವರು ಕೂಡ ಒಂದು ಫಿನಾಲೆ ಮೆಟ್ಲು ಹತ್ತಾರೆ ಅನ್ನೋದು ಕೂಡ ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ಎಲ್ರೂ ಕೂಡ ಮೆಚ್ಕೊಂಡ್ರು, ವೋಟ್ ಗಳನ್ನ ಮಾಡಿದ್ರು, ಸೂಪರ್ ಆಗಿ ಇಲ್ಲಿ ತನಕ ಬಂದಿದ್ದಾರೆ. ಇದೀಗ ಮತ್ತೊಂದು ಹೊಸ ರಿಯಾಲಿಟಿ ಶೋ ಕೂಡ ಸಿಕ್ಕಿದ್ದು ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಿದ್ದಾರೆ. Rajath ಅವರ ಎಂಟ್ರಿ ನಿಮ್ಗೂ ಕೂಡ ಇಷ್ಟ ಆಯ್ತು. ನೀವು ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.